ಮೊಳಕಾಲ್ಮೂರು ತಾಲೂಕಿನಲ್ಲಿ ದಿನೇ ದಿನೇ ಆಡಳಿತ ವ್ಯವಸ್ಥೆ ಕುಸಿತವಾಗುತ್ತಿದ್ದು, ಕ್ಷೇತ್ರವು ಅಭಿವೃದ್ಧಿಯಲ್ಲಿ ದಶಕಗಳ ಹಿಂದಕ್ಕೆ ಹೋಗಿದೆ ಎಂಬ ಆರೋಪಿಸಿ ರೈತ ಸಂಘದ ಹಾಗೂ ಹಸಿರು ಸೇನೆ ಕಾರ್ಯಕರ್ತರು ಶಾಸಕ ಎನ್.ವೈ.ಗೋಪಾಲಕೃಷ್ಣ ಅವರ ಕಚೇರಿ ಎದುರು ಸೋಮವಾರ ಪ್ರತಿಭಟನೆ ನಡೆಸಿದ್ದಾರೆ. ತಾಲೂಕು ಮಟ್ಟದ ಅಧಿಕಾರಿಗಳು ಸ್ಥಳೀಯವಾಗಿ ವಾಸ ಮಾಡುತ್ತಿಲ್ಲ. ದೂರದ ಬಳ್ಳಾರಿ, ದಾವಣಗೆರೆ, ಚಳ್ಳಕೆರೆ, ಚಿತ್ರದುರ್ಗ, ಶಿರಾದಿಂದ ಓಡಾಡುತ್ತಿದ್ದಾರೆ. ನಿತ್ಯ ಕಚೇರಿಗೆ ಬಾರದೆ ವಾರದಲ್ಲಿ ಎರಡು ದಿನ ಬರುತ್ತಿದ್ದಾರೆ. ಉಳಿದ ದಿನ ಸಭೆಗೆ ಹೋಗಿದ್ದಾರೆ ಎಂಬ ಸಿದ್ಧ ಉತ್ತರ ಕಚೇರಿಯಲ್ಲಿ ಸಿಗುತ್ತದೆ. ಇದರಿಂದ ತೀವ್ರ ತೊಂದರೆಯಾಗಿದೆ ಎಂದು ದೂರಿದ್ದಾರೆ. ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು, ವಿಮೆ ಕಂಪನಿ ಸಭೆಯನ್ನ ಶಾಸಕರ ನೇತೃತ್ವದಲ್ಲಿ ಆಯೋಜಿಸಿ ಸಮಸ್ಯೆಗಳ ಬಗ್ಗೆ ಚರ್ಚಿಸಬೇಕು. ಇಲ್ಲಿನ ಸಂತೆ ಮೈದಾನದಲ್ಲಿ ನೆರಳು, ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ ಸರಿಯಾಗಿ ಯಾವುದೇ ಸೌಲಭ್ಯ ಕಲ್ಪಿಸಿಲ್ಲ.
ನಾಯಕ ನಾನು ಅಲ್ಲ, ಯಾರೂ ಅಲ್ಲ.
ವ್ಯಾಪಾರಿಗಳು ಕಷ್ಟಪಟ್ಟು ವ್ಯಾಪಾರ ಮಾಡಬೇಕಾದ ಸ್ಥಿತಿ ಇದೆ ಎಂದು ದೂರಿದ್ದಾರೆ.
ಅದಕ್ಕೆ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಸಮಾನರು.
ಖಾಸಗಿ ಶಾಲೆಯಲ್ಲಿ ಶುಲ್ಕ ಏರಿಕೆ ಮಾಡಲಾಗಿದೆ.
ಇವತ್ತು ಇದು ವಿಶೇಷವಾದಂತ ಒಂದು ಆ, ಸಭೆ ಇದು.
ಯಾವುದೇ ನೋಟಿಸ್ ಬೋರ್ಡ್ ಹಾಕಿಲ್ಲ. ಪಟ್ಟಣದಲ್ಲಿ ವಾರಕ್ಕೆ ಒಂದು ಸಲ ಮಾತ್ರ ನೀರು ಬಿಡಲಾಗುತ್ತಿದೆ.
ಯಾಕಂದ್ರೆ ಸರ್ಕಾರ ಅಂದ್ರೆ ಸ್ಥಳೀಯವಾಗಿ ಸಿಗ್ತಕ್ಕಂಥ ಸರ್ಕಾರದ ಒಡನಾಟಿಗಳು ಮತ್ತೆ ಕಾನೂನನ್ನ ರೂಪಿಸೋರು, ಕಾನೂನನ್ನ ಅನುಷ್ಠಾನ ಮಾಡೋ ಅಧಿಕಾರಿಗಳು.
ಪೈಪುಗಳು ಎಲ್ಲೆಂದರಲ್ಲಿ ಒಡೆದಿದ್ದು ಕಲುಷಿತ ನೀರು ಬಿಡಲಾಗುತ್ತಿದೆ ಎಂದು ಸಂಘದ ರಾಜ್ಯ ಮುಖಂಡ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಆರೋಪಿಸಿದ್ದಾರೆ.
ಕಾನೂನನ್ನ ರೂಪಿಸೋರು ಯಾರು?
ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಡಿಎಸ್ ಹಳ್ಳಿ ಮಲ್ಲಿಕಾರ್ಜುನ್, ಉಪಾಧ್ಯಕ್ಷ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್, ತಿಮ್ಮೇಶ್, ತಾಲೂಕು ಘಟಕ ಅಧ್ಯಕ್ಷ ರಾಜಣ್ಣ, ಚಳ್ಳಕೆರೆ ಅಧ್ಯಕ್ಷ ಗಂಗಾಧರ್, ಚಂದ್ರಶೇಖರ್ ನಾಯ್ಕ್, ಪ್ರಶಾಂತ್ ರೆಡ್ಡಿ, ಮೇಸ್ತ್ರಿ ಪಾಪಯ್ಯ, ಹೇಮಣ್ಣ, ಮಹೇಶ್, ನರಸಿಂಹಾರೆಡ್ಡಿ ಇತರರು ಹಾಜರಿದ್ದರು.
ಶಾಸಕರು. ಈ ಕ್ಷೇತ್ರದಲ್ಲಿ ಯಾರಿಗೆ ಏನು ತೊಂದರೆ ಆಗಿದೆ, ರೈತರಿಗೆ ಏನ್ ತೊಂದರೆ ಆಗಿದೆ, ಕಾರ್ಮಿಕರಿಗೆ ಏನ್ ತೊಂದರೆ ಆಗಿದೆ, ಸಾರ್ವಜನಿಕರಿಗೆ ಏನ್ ತೊಂದರೆ ಆಗಿದೆ ಅಂತ ಅನ್ನೋದನ್ನೆಲ್ಲ ತಿಳ್ಕೊಂಡು ವಿಧಾನಸಭೆಯಲ್ಲಿ ಮಾತಾಡಿ ಅದಕ್ಕೆ ಕಾನೂನನ್ನು ರೂಪಿಸುವಂತ ಕೆಲಸವನ್ನು ಮಾಡ್ತಿರ್ತಕ್ಕಂಥವ್ರು ಶಾಸಕರು, ಈ ಕ್ಷೇತ್ರದ ಶಾಸಕರು. ಪ್ರತಿ ಕ್ಷೇತ್ರದಲ್ಲೂ ಕೂಡ ಆಯಾ ಕ್ಷೇತ್ರದಲ್ಲಿ ಏನೇನು ಆಗು ಹೋಗುಗಳು ಇದಾವೆ ಅದನ್ನೆಲ್ಲ ಪಟ್ಟಿ ಮಾಡಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಅದಕ್ಕೆ ಅನುದಾನ ತರ್ತಕ್ಕಂಥದ್ದು, ಅದನ್ನು ಅನುಷ್ಠಾನ ಮಾಡ್ತಕ್ಕಂಥದ್ದು ಅಧಿಕಾರಿಗಳು. ಅದರಿಂದ ನಮ್ಮ ಏನು ಹಕ್ಕೊತ್ತಾಯಗಳು ಇದಾವೆ, ರೈತರು, ಸಾಮಾನ್ಯ ಶ್ರೀ ಸಾಮಾನ್ಯ ಜನರು, ಕಾರ್ಮಿಕರು ಇರ್ಬೋದು, ದಲಿತರು ಇರ್ಬೋದು, ಯಾರೇ ಇರ್ಬೋದು, ಅವರಿಗೆ ನ್ಯಾಯ ಒದಗಿಸಬೇಕು ಅಂತನ್ನೋದಾದ್ರೆ ನಾವು ಶಾಸಕರ ಮುಖಾಂತರ ಈ ಹಕ್ಕೊತ್ತಾಯಗಳ ಕೊಟ್ಟು ಒಂದು ಸಭೆ ಕರೆದು ತಾಲೂಕು ಮಟ್ಟದಲ್ಲಿ ಎಲ್ಲ ಸಭೆಗಳ ಎಲ್ಲ ಅಧಿಕಾರಿಗಳ ಸಭೆಗಳನ್ನ ಕರೆದು ನಾವು ಅದಕ್ಕೆ ಒಂದು ಪರ್ಯಾಯ ಮಾರ್ಗವನ್ನ, ನ್ಯಾಯವನ್ನು ದೊರಕಿಸಬೇಕು. ಅದರ ಮುಖಂಡತ್ವ ನಮ್ಮ ಶಾಸಕರು, ಈ ಕ್ಷೇತ್ರದ ಶಾಸಕರ ಅಧ್ಯಕ್ಷತೆಯಲ್ಲಿ ಹಿರಿಯ ಅಧಿಕಾರಿಗಳು, ಈ ತಾಲೂಕಿನ ಅಧಿಕಾರಿಗಳನ್ನ ಸಭೆ ಸೇರಿಸಿ ಇವತ್ತು ಆ ಕೆಲಸವನ್ನ ನಾವು ಮುಂದೆ ಸರಿಯಾದ ಕಾರ್ಯರೂಪಕ್ಕೆ ತರಬೇಕು, ನಮಗೆ ನ್ಯಾಯ ಸಿಗುವಂತ ಕೆಲಸವನ್ನು ಮಾಡಬೇಕು ಅಂತ ಒತ್ತಾಯಿಸಿ ಇದು ಪ್ರಪ್ರಥಮವಾಗಿ ನಾವು ಮೊಳಕಾಲ್ಮೂರಿಂದ ಪ್ರಾರಂಭ ಮಾಡಿದ್ವಿ. ಈಗಾಗಲೇ ಎಲ್ಲರೂ ಕೂಡ ಇದ್ರ ಬಗ್ಗೆ ಬಹಳ ಪ್ರಶಂಸೀಯವಾದಂತ ಮಾತುಗಳನ್ನ ನಮಗೆ ಫೋನ್ ಮೂಲಕ ತಿಳಿಸಿದ್ದಾರೆ.
ಹೌದು, ಈ ಕ್ಷೇತ್ರದ ಶಾಸಕನೇ ಸಾರ್ವಭೌಮ. ಇಲ್ಲಿ ಇವ್ರು ಏನ್ ಹೇಳ್ತಾರೆ ಅಂದ್ರೆ, ನಾವು ತಹಸೀಲ್ದಾರ್ ಹೇಳಿದ್ರೆ ತಹಸೀಲ್ದಾರ್ ಜಿಲ್ಲಾಧಿಕಾರಿಗೆ ಹೇಳ್ಬೇಕು, ಜಿಲ್ಲಾಧಿಕಾರಿ ಸೆಕ್ರೆಟರಿಯೇಟ್ ಹೇಳ್ಬೇಕು, ಅವ್ರು ಇನ್ನೊಬ್ರಿಗೆ ಹೇಳ್ಬೇಕು. ಆದ್ರೆ ಶಾಸಕರು ಹಂಗಲ್ಲ, ನೇರವಾಗಿ ಮುಖ್ಯಮಂತ್ರಿ ಹತ್ರ ಮಾತಾಡೋ ಶಕ್ತಿ ಇರೋದಂದ್ರೆ ಕ್ಷೇತ್ರದ ಶಾಸಕರಿಗೆ ಮಾತ್ರ. ಅದು ಎಲ್ಲ ಕ್ಷೇತ್ರದ ಯಾವುದೇ ಪಕ್ಷದ ಕ್ಷೇತ್ರದ ಶಾಸಕರಿರ್ಬೋದು, ಅವರು ನೇರವಾಗಿ ಮಾತಾಡ್ತಾರೆ, ನಮ್ಮ ಕೆಲಸಗಳನ್ನು ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡು ನಾವು ಈ ಮೂಲಕ ಈ ಮೊಳಕಾಲ್ಮೂರು ತಾಲೂಕಿನಲ್ಲಿ ಏನ್ ಸಮಸ್ಯೆಗಳಿದಾವೆ ಅವುಗಳನ್ನ ಪಟ್ಟಿ ಮಾಡಿ ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ಈ ತಾಲೂಕು ಮಟ್ಟದಲ್ಲಿ ಅಧಿಕಾರಿಗಳ ಸಭೆಯನ್ನು ಕರಿಬೇಕು ಅಂತ ಒತ್ತಾಯಿಸಿ ಇವತ್ತು ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಮಾತಾಡಿದ ಮೇಲೆ ನಾವು ಆ ಶಾಸಕರ ಒಂದು ಇವ್ರು ಬಂದಿದ್ದಾರೆ, ಆಪ್ತ ಸಹಾಯಕರು, ಅವ್ರಿಗೆ ಮನವಿ ಕೊಡ್ತೀವಿ. ಈಗಾಗಲೇ ಅವ್ರು ಹೇಳ್ತಾರೆ ಎಷ್ಟನೇ ತಾರೀಕಾಗಲೇ ನಿಗದಿ ಮಾಡಿದ್ದಾರೆ ಸಭೆಯನ್ನು ಕರೆಯೋದಕ್ಕೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಈಗ ಒಬ್ಬೊಬ್ಬ.